ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ 232ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಚ್ಚಿಕೊಂಡವಾಗೆ ಹಚ್ಚಿಕೊಂಡವಾಗೆ ಚೊಚ್ಚಾಲ ಮಗಳಾದೆ, ಹಚ್ಚಿಕೊಂಡವಾಗೆ ಚೊಚ್ಚಾಲ ಮಗಳಾದೆ, ಬಿಟ್ಟಾಡಿಕೊಂಡ ವೈರಿಯ ಮನೆ ಮುಂದೆ, ಬಿಟ್ಟಾಡಿಕೊಂಡ ವೈರಿಯ ಮನೆ ಮುಂದ, ಬಿಚ್ಚುಗತ್ತಾಗ ಹೊಳದೇನ, ಬಿಚ್ಚುಗತ್ತಿಯಾಗಿ ಹೊಳದೇನ. ಇಲ್ಲಿ ಎಲ್ಲ ಒಂದು ಕಡೆಗೆ ನಮ್ಮ ಜಾನಪದ ಗರತಿಯರು ತಮ್ಮ ಪ್ರತಿಭಟನೆಯ ಮಾದರಿಗಳನ್ನು ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿರುವಂತಹದ್ದನ್ನು ಇಂತಹ ತ್ರಿಪದಿಯಲ್ಲಿ ನೋಡ್ತಾ ಹೋಗ್ತೇವೆ. ಹಚ್ಚಿಕೊಂಡವಾಗೆ ಚೊಚ್ಚಾಲು ಮಗಳಾದ, ಯಾರು ನನ್ನ ಪ್ರೀತಿಯಿಂದ ಕಾಣ್ತಾರೋ, ಯಾರು ನನ್ನನ್ನು ಗೌರವಿಸ್ತಾರೋ, ಆತ್ಮೀಯತೆಯಿಂದ ಕಾಣ್ತಾರೋ, ಆ ಸಂಸ್ಕೃತಿಯ ಪ್ರತೀಕ ಅಂಥೇಳಿ ಹೆಣ್ಣನ್ನು ಕರ್ಕೊಳ್ತಾರೋ, ಮನೆಗೆ ಮಹಾಲಕ್ಷ್ಮಿ ಅಂತೇಳಿ ಕರ್ಕೊಳ್ತಾರೋ, ಹೆಣ್ಣ ಇದ್ರೆ ಮನೆ ಸಮೃದ್ಧಿ ಅಂಥೇಳಿ ಯಾರು ಅಂದ್ಕೊಳ್ತಾರೋ ಅಂಥವರಿಗೆ ನಾನು ಚೊಚ್ಚಲು ಮಗಳಾಗ್ತೀನಿ, ಮಗಳೋಪಾದಿಯಲ್ಲಿ ಕುಟುಂಬವನ್ನು ಸಾಕ್ತೇನೆ. ನಾನು ಒಂದು ಕುಟುಂಬದಿಂದ ಮತ್ತೊಂದು ಕುಟುಂಬಕ್ಕೆ ನಾನೇನು ಬರ್ತಾ ಇದ್ದೀನೋ ಸಂಸಾರ ಮಾಡಲಿಕ್ಕೆ, ಆ ಮನೆಯಲ್ಲಿ ನನ್ನನ್ನು ಹೇಗೆ ನಡೆಸ್ಕೊಳ್ತಾರೋ ಹಾಗೆ ನಾನು ಇರಬಲ್ಲೆ. ಹಾಗೇನೆ ಬಿಟ್ಟಾಡಿಕೊಂಡ ವೈರಿಯ ಮನೆ ಮುಂದೆ ಬಿಚ್ಚುಗತ್ತಿಯಾಗಿ ಹೊಳೆದೇನ. ಏನಾದರೂ ನನ್ನನ್ನು ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂದರೆ ನಾನು ಬಿಚ್ಚುಗತ್ತಿಯಾಗಿ ನಾನು ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀನಿ ಅನ್ನುವ ಏನು ಮನೋಸ್ಥಿತಿ ಇದೆಯಲ್ಲ, ಅದು ಜಾನಪದ ಗರ್ತಿಯ ಒಂದು ದಿಟ್ಟತನಕ್ಕೆ ಸಾಕ್ಷಿ ಅಂತೇಳಿ ಹೇಳಬೇಕಾಗ್ತದೆ. ಒಲಿದರೆ ದಾರಿ, ಮುನಿದರೆ ಮಾರಿ ಅಂಥೇಳಿ ಏನು ಕರೀತಾರೋ ಅದು ಅಕ್ಷರಶಃ ಇಂತಹ ತ್ರಿಪದಿಗಳು ಸತ್ಯಾಂಶವನ್ನ ಹೇಳಲಿಕ್ಕೆ ಹೊರಟಂತಹ ವಿಚಾರಗಳು. ಹೇಗೆ ನನ್ನನ್ನು ನಡೆಸ್ಕೊಳ್ತಾರೋ ಹಾಗೆ ನಾನು ನಡ್ಕೋಬಲ್ಲೆ, ನನ್ನನ್ನು ನಡೆಸಿಕೊಳ್ಳುವ ಸಮಾಜದ ಮೇಲೆ ಇದೆಯೇ ಹೊರತು ನನ್ನ ಮನಸ್ಥಿತಿಯಲ್ಲಿ ಇಲ್ಲ. ನಾನು ಎಲ್ಲದಕ್ಕೂ ಒಗ್ಗಿಕೊಂಡು ಹೋಗಬಲ್ಲೆ, ಎಲ್ಲವನ್ನ ಸಂಭಾಳಿಸಿಕೊಂಡು ಹೋಗಬಲ್ಲೆ ಅನ್ನುವ ಒಂದು ಆತ್ಮಸ್ಥೈರ್ಯ ಏನಿತ್ತಲ್ಲ, ಆ ವ್ಯವಸ್ಥೆ ಏನಾದರೂ ನನಗೆ ತೊಂದರೆ ಕೊಟ್ಟರೆ ಅದರ ವಿರುದ್ಧ ನಾನು ಪ್ರತಿಭಟಿಸ್ಲಿಕ್ಕೂ ಸಹ ಸಿದ್ಧವಾಗಿ ಇದ್ದೇನೆ ಅಂತಕ್ಕಂತಹ ಒಂದು ನನ್ನ ಮನಸ್ಥಿತಿಯ ಗಟ್ಟಿತನವನ್ನು ಹೊರಹಾಕಿದ್ಲಲ್ಲ. ಪುರುಷ ಪ್ರಧಾನ ಅಹಮಿಕೆಯ ಕಟ್ಟುಪಾಡಿನೊಳಗೂ ಸಹ ಮಹಿಳೆ ನಮ್ಮ ಜಾನಪದ ಗರತಿ ಈ ಥರದ ಮಾತುಗಳನ್ನು ದಿಟ್ಟತೆಯಿಂದ ಆಡಿದಾಳೆ ಅಂದರೆ ಅವಳ ಒಂದು ಆತ್ಮಸ್ಥೈರ್ಯವನ್ನು ನಾವೆಲ್ಲರೂ ಸಹ ಇವತ್ತು ಮೆಚ್ಚಲೇಬೇಕಾಗ್ತದ. ಧನ್ಯವಾದ.